Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ಹಾಡಿ ಆಗ್ತದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಇವರು ನಮ್ಮ ಸರ್ಕಾರದ ಬಗ್ಗೆ ಮತ್ತು ನಮ್ಮ ಅಂದರೆ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ, ನಮ್ಮ ರಾಜ್ಯದ ಧರ್ಮಸ್ಥಳದಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆನೂ ಪ್ರತಿಯೊಂದು ಸ್ವಲ್ಪ ಮಾಹಿತಿ ಹೇಳಿದ್ದಾರೆ. ಧರ್ಮಸ್ಥಳ ಸಂಘದ ಬಗ್ಗೆನೂ ಮಾಹಿತಿ ಹೇಳಿದ್ದಾರೆ. ದಯವಿಟ್ಟು ಈ ಹಾಡನ್ನು ಕೇಳಿಸ್ಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ಗಿನ್ನ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಸಮೇತ ಯಾವಾಗ ಡಿಲೆಕ್ಟ್ ಆಗುತ್ತೋ ಗೊತ್ತಿಲ್ಲ. ಆಲ್ರೆಡಿ ವಿಡಿಯೋಗಳು ಡಿಲೆಕ್ಟ್ ಆಗ್ತಾನೆ ಇದ್ದಾವೆ. ತಿಂಗಳಿಗೆ ಒಂದು ಎಂಟೆಂಟು ಡಿಲೆಕ್ಟ್ ಆಗ್ತಿದ್ವು. ಬಟ್ ನಿನ್ನೆ ಒಂದೇ ದಿನ ನಾವು ನೂರ ಎಂಟು ವಿಡಿಯೋ ಡಿಲೆಕ್ಟ್ ಆಗಿದ್ದಾವೆ. ಅದ್ರ ಪ್ರೂಫ್ ಸಮೇತ ಇದರಲ್ಲಿ ಹಾಕ್ತಾಯಿದ್ದೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. Thank you, thank you.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ನಾವು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಬೆಲ್ಗೂರು ಮಾಂತೇಶ್ ಅಂತ ಸರ್ ನಮ್ಮ ಹೆಸರು.
ಹಾಂ, ಹೇಳಿ ಸರ್, ಹೇಳಿ ಸರ್.
ಹಾಂ, ಅದೇ ಸರ್, ಎಲ್ಲ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ಎಲ್ಲ ಜನಗಳು ಅವರವರ ಒಂದು ಏನೇನು ಅಲ್ಲಿ ಧರ್ಮಸ್ಥಳಕ್ಕೆ ಹೋದಾಗ ಅವ್ರಿಗೆ ಏನೇನು ತೊಂದರೆ ಆಗಿತ್ತು ಅದನ್ನೆಲ್ಲ ಭಾಳ ಚೆನ್ನಾಗಿ ಜನಗಳಿಗೆ ಮನದಟ್ಟು ಮಾಡಿಕೊಡ್ತಾ ಇದ್ದೀರಾ ಸರ್.
ಹ್ಞೂ ಹ್ಞೂ ಸರ್, ಇವಾಗ ನಿಮ್ಮ ಅಭಿಪ್ರಾಯ ಇದ್ರೆ ನೀವು ಹೇಳ್ಬೋದು ಸರ್, ನಾವು ಹಂಗೆ ಯೂಟ್ಯೂಬಲ್ಲಿ ಹಾಕ್ತೀವಿ. ಯಾರ ಎಲ್ಲ
ಹೌದು ಸರ್, ಹೌದು ಸರ್, ಹಾಕಿ ಸರ್. ನಾವು ಕೂಡ ಹೋದಾಗ ನಮಗೂ ಸು ಯಾಕಂದರೆ ನಾನು ಕೂಡ ಧರ್ಮಸ್ಥಳದ ಬ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಭಕ್ತ ಸರ್ ನಾನು.
ಹ್ಞೂ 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 ಸರ್, ಎಲ್ಲರ
ಭಾಳ ದಿವಸದಿಂದ ಭಾಳ ದಿವಸದಿಂದನೂ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ. ಈಗ ಈಗ ಎರಡು ವರ್ಷದಿಂದ ನಾನು ಹೋಗ್ತಾ ಇಲ್ಲ ಸರ್ ಅಲ್ಲಿಗೆ.
ಹ್ಞೂ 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 ಹ್ಞೂ
ಹಾಂ ಸರ್, ನಾನು ಸಾವಿರದ ಒಂಬೈನೂರ ಅಲ್ಲ ಎರಡು ಆವಾಗಿಂದನೂ ಹೋಗ್ತಾನೆ ಇದ್ದೆ.
ಹೇಳಿ ಸರ್.
ಇವ್ರದ್ದು ಸ್ವಲ್ಪ ಸ್ವಲ್ಪ ವಾಸನೆ ನಮಗೆ ಗೊತ್ತಾನೆ ಗೊತ್ತಾಗ್ತಾ ಇತ್ತು ಸರ್ ಅವಾಗನೇ.
ಹ್ಞೂ ಹ್ಞೂ ಹ್ಞೂ
ಜನಗಳು ಅಲ್ಲಿ ನಾವು ಯಾರೋ ಅಲ್ಲಿ ಸ್ಥಳೀಯರ ಅಭಿಪ್ರಾಯ ಕೇಳಿದಾಗ ಇವ್ರ ಬಗ್ಗೆ ಎಲ್ಲಿ ಯಾರ ಹತ್ರನೂ ಕೂಡ ಒಳ್ಳೆ ಅಭಿಪ್ರಾಯ ಬರ್ತಾ ಇರಲಿಲ್ಲ ಸರ್.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಹಂಗಾಗಿ ನಾನು ನಮ್ಮ ಮನೆಯವರು ನಾನು ಎಷ್ಟನೇ ಇಸ್ವಿಲಿ ಅಂದರೆ ಈ ಸೌಜನ್ಯ ಕೇಸ್ ಆಗೋದಕ್ಕಿಂತ ಒಂದು ವರ್ಷ ಹಿಂದೆ ಇರ್ಬೋದು ಸರ್ ಆಸ್ಪಾಸು.
ಹ್ಞೂ ಇದೇ ಎರಡು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಹೋಗಿರಿ?
ಆವಾಗ ನಾನು ನಮ್ಮ ಹಾಂ, ಎರಡು ಸಾವಿರದ ಹತ್ತರಲ್ಲಿ ಇರ್ಬೋದು ಸರ್, ಹತ್ತರಲ್ಲಿ ಹತ್ತು ಹನ್ನೊಂದು ಸರ್.
ಹತ್ತು ಹನ್ನೊಂದರಲ್ಲಿ ಹೋಗಿರ್ತಕ್ಕಂಥದ್ದಾ?
ಹಾಂ ಸರ್, ಆವಾಗ ಅಂದರೆ ಹೋಗ್ತಾ ಇದ್ವಿ, ವರ್ಷ ವರ್ಷ ಹೋಗ್ತಾ ಇದ್ವಿ. ಆ ಟೈಮಲ್ಲಿ ಕೂಡ ಹೋಗಿದ್ವಿ.
ಹ್ಞೂ ಸರ್, ಹ್ಞೂ ಸರ್.
ನಮಗೆ ಇದೆಲ್ಲ ವಿಚಾರ ಏನು ಗೊತ್ತೇ ಇರಲಿಲ್ಲ ಸರ್ ಆವಾಗ.
ಹ್ಞೂ ಹ್ಞೂ
ನಾನು ನಮ್ಮ ಮನೆಯವರು ಇಬ್ ಇಬ್ಬರೇ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಫಸ್ಟ್ಗೆ ಸಿಗುತ್ತಲ್ಲ ಸರ್, ಅಲ್ಲಿ ಫಸ್ಟ್ ನೇತ್ರಾವತಿ ಲಾಡ್ಜು, ಆ ಲಾಡ್ಜಿಂದ ಮುಂದೆ ಹೋದರೆ ಎಡಗಡೆ ಇದೆಯಲ್ಲ ಸರ್ ಲಾಡ್ಜು,
ಹ್ಞೂ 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 ಸರ್, ಹೇಳಿ ಸರ್, ಹೇಳಿ ಸರ್.
ಆ ಲಾಡ್ಜಲ್ಲಿ ಹೋಗಿ ರೂಮ್ ಕೇಳಿದ್ವಿ ಸರ್.
ಹ್ಞೂ ಸರ್.
ಆ ರೂಮ್ ಕೇಳಿದಾಗ ನಮಗೆ ರೂಮ್ ಕೊಟ್ಟರು ಸರ್. ಕೆಳಗಡೆ ಮ ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಸೀದಾ ಕೆಳಗಡೆ ಯಾವುದೋ ಲಾಸ್ಟ್ ರೂಮ್ ಕೊಟ್ಟಿದ್ದರು ಸರ್.
ಹ್ಞೂ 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 ಹ್ಞೂ
ಆವಾಗ ನಾನು ನಮ್ಮ ಮನೆಯವರು ಹೋಗಿ ಇಳಿದು ಹೋಗಿ ಆ ರೂಮ್ ಬಾಗಿಲು ತೆಗಿಯೋಕೆ ಹೋದರೆ ನಮ್ಗೆ ಯಾಕೋ ಭಯ ಶುರು ಆಗ್ಬಿಡ್ತು ಸರ್. ಸೊ ಏನು ನಮಗೇನು ವಿಷಯ ಗೊತ್ತಿಲ್ಲ, ಆದರೂ ಕೂಡ ಭಯ ಸ್ಟಾರ್ಟ್ ಆಗ್ಬಿಡ್ತು.
ಹ್ಞೂ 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 ಹ್ಞೂ
ಏ ಬೇಡ ಕಣೆ, ಬೇರೆ ಬೇಡ, ಇಲ್ಲಿ ಇಲ್ಲಿ ಇದ್ರೂ ಪರವಾಗಿಲ್ಲ, ಬೇರೆ ಎಲ್ಲಾರ ರೂಮ್ ಮಾಡೋಣ ಅಂತೇಳಿ ಮತ್ತೆ ಬಂದು ಆ ರೂಮ್ ಬೇಡಪ್ಪ ನಮಗೆ, ಮೇಲೆ ಎಲ್ಲಾರ ಕೊಡಿರಿ. ಆವಾಗ ಮೇಲ್ಗಡೆ ರೂಮ್ ಕೊಡ್ತಾರಲ್ಲ ಸರ್ ಅವರು. ಹಾಂ
ಹ್ಞೂ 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 ಹ್ಞೂ
ಅವಾಗ ಇವಾಗ ನೆನ್ಸ್ಕೊಂಡ್ರೆ ಜೀವ ಡಕ್ಕನ್ನತ್ತಲ್ಲ ಸರ್ ನಮಗೆ ನಿಜವಾಗ್ಲೂ. ಹೆದರಿಕೆ ಕೈ ಕಾಲಲ್ಲಿ ನಡುಗುತ್ತೆ ಸರ್. ನಾನು ಮಾತಾಡೋದು ವಾಯ್ಸ್ ನಿಮಗೆ ಗೊತ್ತಾಗ್ತಾ ಇರ್ಬೋದು.
ಗೊತ್ತಾಗ್ತದೆ ಸರ್, ಗೊತ್ತಾಗ್ತದೆ ಗೊತ್ತಾಗ್ತದೆ.
ಅಷ್ಟು ಅಷ್ಟು ಭಯ ಅಷ್ಟು ಭಯ ಆಗುತ್ತೆ ಸರ್ ಇವಾಗ.
ಹ್ಞೂ ಹ್ಞೂ ಅಲ್ಲ ಸರ್, ಅಲ್ಲ ಸರ್, ನಾವು ಹೇಳ್ತಕ್ಕಂಥದ್ದು ಯಾವ್ದು ಸುಳ್ಳಿದೆ ಸರ್?
ಇವಾಗ ಒಂದೊಂದು ಘಟನೆ ನಿಜವಾಗ್ಲೂ ಮಂಜುನಾಥ ಸ್ವಾಮಿ ಆಣೆಯಾಗೂ ಸುಳ್ಳಿಲ್ಲ ಸರ್ ಇದರಲ್ಲಿ.
ಹ್ಞೂ ಇದನ್ನೆಲ್ಲ ನಮ್ಮ ಕರ್ನಾಟಕ ಅಂತ ಎಲ್ಲ ಕೇಳಿಸ್ಕೊಳ್ಬೇಕು, ಸತ್ಯಾಂಶ ಏನಂಬ ತಿಳ್ಕೊಬೇಕು ಸರ್, ಹೌದಲ್ವಾ?
ನಾನು
ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ತನಗೆ ಆಗಿರ್ತಕ್ಕಂಥ ನೋವನ್ನು ಮಾತ್ರ ಹೇಳ್ಕೊಂತಿದ್ದಾರೆ ಎಲ್ಲ ಜನಗಳು.
ನಾನು ಹೌದು ಸರ್, ಹೌದು ಸರ್. ನನ್ಗೆ ಆಗಿರೋ ನನ್ನ ಸ್ವಂತ ಅನುಭವ ಸರ್ ಇದು. ದೇವರಾಣೆ ಮಂಜುನಾಥ ಸ್ವಾಮಿ ಅನ್ನೋದು ಸತ್ಯ ಸರ್. ಬೇಕಾದ್ರೆ ಇದನ್ನ ಬೇಕಾದ್ರೆ ನೀವು ಯೂಟ್ಯೂಬಲ್ಲಿ ಹಾಕಿ ಬೇಕಾದ್ರೆ ನಾನು ಮಾತು ನಾನು ಹೇಳೋದ್ರಲ್ಲಿ ಒಂದು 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 ನೂರಲ್ಲಿ ಒಂದು ಇದರಷ್ಟು ಸುಳ್ಳಿಲ್ಲ ಸರ್.
ಹ್ಞೂ ಸರ್. ಹ್ಞೂ ಮತ್ತೆ ಮತ್ತೆ ಹ್ಞೂ ಹೇಳಿ ಸರ್, ಹೇಳಿ ಸರ್.
ಆಮೇಲೆ ನಾ ಆಮೇಲೆ ನಾ ನಾನು ಮನೆಯಲ್ಲಿ ಬ ಬೇಜಾರಾಗಿ ಈ ಸಂತೋಷ್ ರಾವ್ ಥರನೇ ಹೋಗಿದ್ದೆ ಸರ್ ನಾನು ಅಲ್ಲಿ.
ಹ್ಞೂ ಸರ್. ಹಾಂ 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 ಹಾಂ
ಹಾಂ ಹೋಗಿ ಅಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಕೂತಿದ್ದೆ ಸರ್. ಸುಮಾರು ಬೆಳಗ್ಗೆ ಒಂದು ಹನ್ನೊಂದು ಹನ್ನೊಂದುವರೆ ಟೈಮು ಸರ್.
ಹಾಂ ಅದ ಹಗ್ಲತ್ತ ನೈಟ ಸರ್?
ಒಬ್ಬನೇ ಹಗಲೊತ್ತು ಸರ್,
ಹಾಂ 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 ಹ್ಞೂ ಹ್ಞೂ
ಹಗಲೊತ್ತು. ಮನೆಯಲ್ಲಿ ಯಾಕೋ ಏನೋ ಒಂದು ಸ್ವಲ್ಪ ಆರ್ಥಿಕವಾಗಿ ಏನೋ ನನಗೆ ಸ್ವಲ್ಪ ನೋವಾಗಿ ಎಲ್ಲ ಏನೋ ಆಯಿತು, ಮನೆ ಜೀವನದಲ್ಲಿ ಬೇಜಾರಾಗಿ ನಾನು ಆ ಥರ ಹೋಗಿದ್ದೆ ಸರ್.
ಹ್ಞೂ ಹ್ಞೂ
ನನಗೆ ಸಂತೋಷ್ ರಾವ್ದು ನೆನಪಾಗುತ್ತೆ ಸರ್ ಈಗ. ನಾನು ಹೋಗಿ ಅಲ್ಲಿ ಕೂತಿದ್ದೆ ಕೂತಿದ್ದೆ ಸರ್.
ಏನು ಸರ್, ಹ್ಞೂ ಸರ್.
ಒಬ್ಬ ವ್ಯಕ್ತಿ ಬಂದ, ಅಲ್ಲಿ ನನಗಾಗಿದ್ದು ಮೋಸ, ಬಟ್ ಇವ್ರ ಕಡೆಯಿಂದ ಆಗಿದ್ದಲ್ಲ ಅದು, ಬೇರೆ ಕಡೆ ಬೇರೆ ಯಾವನೋ ವ್ಯಕ್ತಿ ಮಾಡಿದ್ದು ಸರ್ ಅದು.
ಹ್ಞೂ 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 ಹ್ಞೂ
ಬಂದ ಒಬ್ಬ ಚಂದ್ರು ಅಂತ ಹೆಸರು ಹೇಳ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಬಂದ್ಬಿಟ್ಟು ಸುಮ್ಮನೆ ನಾನು ಕೂತಿರೋದು ನೋಡಿ ನನ್ನನ್ನು ಅಬ್ಸರ್ವ್ ಮಾಡಿದಾನೆ ಸರ್ ಅವನು.
ಹಲೋ ಸರ್, ಕೇಳಿಸುತ್ತೆ ಹೇಳಿ ಸರ್.
ಹಲೋ,
ಕೇಳಿಸುತ್ತೆ ಹೇಳಿ ಸರ್.
ಹಾಂ, ಯಾಕೆ ಕಟ್ಟಾಯ್ತಲ್ಲ ಸರ್?
ಇಲ್ಲ ಸರ್, ಒಂದೇ ಆಯ್ತಲ್ಲ, ಅದಕ್ಕೆ ಕಟ್ ಮಾಡಿ ಮತ್ತೆ ಮಾಡಿದೆ ಸರ್.
ಹೌದಾ? ಅಲ್ಲಿ ಕೂತಿದ್ದೆ ಸರ್, ಒಬ್ಬ ಚಂದ್ರು ಅಂತ ಬಂದ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ನನ್ನ ನನ್ನನ್ನು ಅವನು ಅಬ್ಸರ್ವ್ ಮಾಡಿದ. ಅವ್ರದ್ದೊಂದು ಗುಂಪು ಬಿಡಿ, ಈ ಈ ಧರ್ಮಸ್ಥಳಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಬಿಡಿ, ಆ ಥರ ಏನೋ ಮೋಸ ಆಯ್ತು ನನಗೆ, ಹೋಗ್ಲಿ ಬಿಡಿ ಆ ವಿಚಾರ.
ಹ್ಞೂ ಸರ್, ಹ್ಞೂ ಸರ್.
ಆಮೇಲೆ ನಾನು ಸುಮಾರು ಮಕಣ್ಣ ಸರ್ ಮತ್ತು ತಿಮರೋಡಿ ಮಹೇಶಣ್ಣ ಅವ್ರದ್ದು ಎಲ್ಲ, ಆಮೇಲೆ ಇವರು ಜಯಂತ್ ಟಿ ವಿ ಅವ್ರದ್ದು ಆಗಲಿ, ಏನು ಸೌಜನ್ಯ ಹೋರಾಟಗಾರರು ಏನು ವೀಡಿಯೋ ಹಾಕ್ತಾ ಇದ್ದಾರೆ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ನಾನು ಎಲ್ಲದಕ್ಕೂ ಕಮೆಂಟ್ ಹಾಕ್ತಾ ಇದ್ದೀನಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹಂಗೆ ಕರೆಕ್ಟ್ ಆಗ್ಬೇಕು ಸರ್.
ಹಾಂ, ಆಮೇಲೆ ಪ್ರತಿಯೊಂದು ಪ್ರತಿಯೊಂದು ವಿಷಯನೂ ನಾನು ಇದು ಯೂಟ್ಯೂಬಲ್ಲಿ ನೋಡ್ತಾನೆ ಇದ್ದೀನಿ ಸರ್. ನಿಮ್ಮದು ಕೂಡ ನೋಡ್ತಾ ಇದ್ದೀನಿ. ಯಾಕೆ ಕಾಲ್ ಮಾಡಿದೆ, ಯಾಕೆ ಒಂದು ಮೊನ್ನೆ ಎಲ್ಲ ಯಾಕೋ ಬಿಸಿ ಇತ್ತು, ಸಿಕ್ಕಲಿಲ್ಲ, ಇವತ್ತು ಸಿಕ್ಕಿದೆ.
ಹ್ಞೂ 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 ಸರ್, ಹ್ಞೂ ಸರ್.
ಅದಕ್ಕೆ ನಮಗಾದ ಅನುಭವನ ಹಂಚ್ಕೊಳ್ಳೋಣ ಅಂತೇಳಿ ಮಾಡಿದೆ ಸರ್.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಹಾಗೆ ಹಾಗೆ ನಾನು ಅದೇ ಎರಡು ಸಾವಿರದ ಹತ್ತರಲ್ಲೇ ಇರಬೇಕು ಅದು. ನಾನು ನಮ್ಮ ಮನೆಯವರು ಬಂದಿದ್ದೆ ಅಂತಂದ್ನಲ್ಲ, ಅದಕ್ಕೂ ಅದು ಆದಮೇಲೆ ಇನ್ನೊಂದು ಸರಿ ಹೋಗಿದ್ದೆ ಸರ್.
ಹ್ಞೂ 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 ಹ್ಞೂ
ಒಂಥರ ನಾನು ಮನಸ್ಸಲ್ಲಿ ಬೇಜಾರಾಗಿ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಹಂಗೆ ಇದೇ ಇದೇ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಕೂತಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ಆವಾಗನೇ ಅಲ್ಲಿ ಇದಕ್ಕೆ ಮೇಲೆ ಗೊಮ್ಮಟೇಶ್ವರ ಬೆಟ್ಟಕ್ಕೆ ಬಾಹುಬಲಿಗೆ ಹೋಗೋ ಜಾಗದಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಇತ್ತು ಸರ್.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಕೂತಿದ್ದೆ, ಅಲ್ಲಿ ಒಬ್ಬನೇ ಕೂತಿದ್ದೆ ಸರ್.
ಹ್ಞೂ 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 ಹ್ಞೂ
ಅಲ್ಲಿ ಆಟೋಗಳೆಲ್ಲ ನಿಂತಿತ್ತು. ಅಲ್ಲಿ ಯಾರೋ ಒಬ್ಬರು ಆಟೋದವರು ಡ್ರೈವರು ಬಂದರು, ಅವ್ರನ್ನ ಸುಮ್ಮನೆ ಪರಿಚಯ ಮಾಡ್ಕೊಂಡೆ ಸರ್.
ಹ್ಞೂ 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 ಹ್ಞೂ
ಅವ್ರ ಹೆಸರೇನೋ ಹೇಳೋದು ಬೇಡ, ಏ ಬೇಡ ಅಲ್ಲ ಸರ್?
ಬೇಡ ಸರ್, ಬೇಡ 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 ಹ್ಞೂ
ಬೇಡ ಬಿಡಿ. ಅವ್ರನ್ನ ಕೇಳಿದೆ ಸರ್, ನಾನು ಸುಮ್ಮನೆ ಕೇಳಿದೆ.
ಹ್ಞೂ
ನಾವು ಸ್ವಲ್ಪ ಹಂಗೆ ಹಿಂಗೆ ಒಂದು ಸ್ವಲ್ಪ ವಿಚಾರ ತಿಳ್ಕೋಣ ಅಂತ ಒಂದು ಮನೋಭಾವ ಇರೋಂಥ ಇರೋಂಥ ವ್ಯಕ್ತಿ, ಹಂಗಾಗಿ ಸುಮ್ಮನೆ ಏನು ಸರ್ ಏನು ಹಾಂ ಏನು ಅವ್ರ ಪರಿಚಯ ಆದರು ಎಲ್ಲ ಆಯಿತು.
ಹ್ಞೂ ಸರ್ ಹ್ಞೂ ಸರ್
ಆಮೇಲೆ ಕಣ್ಣು ಬಿದ್ದರೆ ಸುಮ್ಮನೆ ಕೊಟ್ಬಿಡ್ಬೇಕು, ಇಲ್ಲಾಂದರೆ ಭಾರಿ ಕಷ್ಟ ಅವ್ರ ಹತ್ರ ಅಂತ ಎಲ್ಲ ಅವ್ರು ಹೇಳಿದರು ಸರ್.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಇವಾಗ ನನಗೆ ತಾಳೆ ಆಗ್ತೈತೆ.
ಹ್ಞೂ ಹ್ಞೂ ಸತ್ಯ ಸರ್.
ಹಾಂ ಹಾಂ
ಈಗ ಅಲ್ಲ ಸರ್, ನಾವು ಯೂಟ್ಯೂಬಲ್ಲಿ ಬರ್ತಕ್ಕಂಥದ್ದೆಲ್ಲ ಸತ್ಯ ಆಗ್ಬೋದು, ಇವಾಗ ಗೊತ್ತಾಗುತ್ತಲ್ಲ ಸರ್ ಜನಗಳಿಗೆ.
ಖಂಡಿತವಾಗ್ಲೂ ಸರ್, ಜನ ನಂಬಲೇಬೇಕು ಸರ್. ಇನ್ಮೇಲಾದರೂ ಜನ ನಮ್ಮ ನಾನು ನಾನು ಸಾಕಷ್ಟು ಜನಗಳಿಗೆ ಹೇಳ್ತಾ ಬಂದಿದ್ದೀನಿ ಸರ್ ಈಗ ಒಂದು ಎರಡು ತಿಂಗಳಿಂದ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಈ ಥರ ಎಲ್ಲ ನಡೀತಾ ಇದೆ ಅಲ್ಲಿ, ನಂಬಬೇಡ್ರಿ ಹೋಗ್ಬೇಡ್ರಿ ಅಂದರೆ ನಮ್ಮ ಜನಗಳು ಕೇಳಲ್ಲ ಸರ್. ಸುಮ್ಮನೆ ಹೋಗಿ ಹೋದ್ರಪ್ಪ ಹೋಗ್ರಿ, ಹೋದ್ರೂ ಉಂಡಿ ಹಾಕ್ಬೇಡ್ರಿ, ಮಂಜುನಾಥ ಸ್ವಾಮಿ ಇದ್ದಾನೆ, ಅಣ್ಣಪ್ಪ ಸ್ವಾಮಿ ಇರೋದು ಸತ್ಯ.
ಹ್ಞೂ
ಆದರೆ ಅಲ್ಲಿ ಈ ಥರ ಎಲ್ಲ ಇಂಥ ನರಹಂತಕರು, ಹೆಣ್ಣು ಬಾಕ್ರು, ಭೂದಾಹಿಗಳು ಎಲ್ಲ ಸೇರ್ಕೊಂಡು ಧರ್ಮಸ್ಥಳನ ಕುಲಿಗಾಡಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಧರ್ಮಸ್ಥಳ ಯಾವತ್ತೂ ಪವಿತ್ರ ಅಡ್ಡೆ ಅದು. ಅಲ್ಲಿ ಹೊಂಟಿರೋ ಈ ಪಾಪಿಗಳು ಹೋಗ್ಬೇಕು ಸರ್.
ಹ್ಞೂ ಸರ್, ಹ್ಞೂ ಸರ್.
ಅಲ್ಲಿವರೆಗೂ the Manjunath ಅಲ್ಲಿವರೆಗೂ ಮಂಜುನಾಥ ಸ್ವಾಮಿ ದರ್ಶನ ಮಾಡಲ್ಲ ಅಂತ ನಾನು ಶಪಥ ಮಾಡಿಬಿಟ್ಟಿದ್ದೀನಿ ಸರ್. ಈ ಪಾಪಿಗಳು ಅಲ್ಲಿಂದ ತೊಲಗಬೇಕು.
ಹ್ಞೂ ತೊಲಗ್ತಾರೆ ಸರ್, ತೊಲಗ್ತಾರೆ. ಇನ್ನೇನು ಹತ್ರದಾಗ ಐತೆ ಸರ್ ಟೈಮು.
ಹತ್ರ ಹತ್ರ ಬರ್ತಾ ಇದೆ ಸರ್.
ಹ್ಞೂ
ನೋಡಿ ಸರ್, ಸಮೀರ್ಗೆ ಏನು ಸರ್ ಇದು, ಅವನೇನು ಅನ್ಯಾಯ ಮಾಡಿದಾನ ಸರ್ ಅವನು? ಹಾಂ, ಏನು ಅನ್ಯಾಯ ಮಾಡಿದಾನ ಸರ್ ಹುಡುಗ? ಹಾಂ ಹಾಂ
ಅಲ್ಲ, ಅಲ್ಲಿರ್ತಕ್ಕಂಥ ಸತ್ಯ ಘಟನೆಗಳನ್ನ ಇಂಚಿಂಚು ಮಾಹಿತಿ ಕೊಡ್ತಾ ಸರ್. ಅಂತರ ಮೇಲೆ ಎಫ್ I R ಆಗೋದೇನು ಕೇಳ್ತಿ, ಅವ್ರನ್ನ ಅರೆಸ್ಟ್ ವಾರಂಟಿ ಅಂತ ಕೇಳ್ತಿ.
ಅಲ್ಲ
ಹಾಂ ಹ್ಞೂ
ಅಲ್ಲ ಸರ್, ಈಗ ಈಗ ಇತ್ತೀಚೆಗೆ ಬಿಡುಗಡೆ ಮಾಡಿದಾನಲ್ಲ ಈ ವಿಡಿಯೋ, ಅದರಲ್ಲಿ ಏನಿದೆ ಸರ್?
ಹ್ಞೂ
ಎಲ್ಲದು ಸತ್ಯವಾದ ವಿಚಾರ, ವಾಸ್ತವ ಅಂಶನೇ ಹೇಳಿರೋದು.
ಹ್ಞೂ ಸರ್, ಅದು ಕೂಡ ಅಲ್ಲೇ, ಅದು ಕೂಡ ಇನ್ನೇನು ಇನ್ನು ಸ್ವಲ್ಪ ದಿನದಲ್ಲಿ, ಇನ್ನೊಂದು ವಾರದಲ್ಲೇ ಡಿಲೀಟ್ ಆಗ್ಬೋದು ಸರ್.
ಹಾಂ ಈಗ ಅಲ್ಲಿ
ಇನ್ನೊಂದು ವಾರದಲ್ಲಿ ಆಗ್ಬೋದು, ಇನ್ನು ವಿತಿನ್ ಅವರ್ಸಲ್ಲಿ ಡಿಲೀಟ್ ಆಗ್ಬೋದು ಸರ್ ಆ ವಿಡಿಯೋ ಸಮೇತ.
ಡಿಲೀಟ್ ಆಗ್ಬೋದು. ಅದೇ ಇದೆ ಸಮೀರ್ ಹೇಳಿದ್ರಲ್ಲ ಸರ್, ನನ್ನಲ್ಲಿ ಇದು ಡಿ ಡಿಲೀಟ್ ಆಗುವಂಥ ಸಾಧ್ಯತೆ ಭಾಳ ಇದೆ, ಅದರಿಂದ ನೀವುಗಳು ಯಾರು ಬೇಕಾದ್ರೂ ಅಪ್ಲೋಡ್ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ ಅಂತೇಳಿ ಪಾಪ ಹುಡುಗ.
ಹ್ಞೂ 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 ಸರ್.
ಅಲ್ಲ ಸರ್, ಇವರು ಈಗ ಅಷ್ಟು ಬೇಗ ಧರ್ಮಸ್ಥಳ ಠಾಣೆನಲ್ಲಿ ಕೇಸು ರಿಜಿಸ್ಟರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಆ ವ್ಯಕ್ತಿ ಬಂದು ನಾನು ಶವ ಊತಿಟ್ಟಿದ್ದೀನಿ ಅಂತ ನ್ಯಾಯ ನ್ಯಾಯಾಲಯಕ್ಕೆ ಹೋಗುವಾಗ, ಹಾಂ ಹೋಗಿ ಹೇಳುವಾಗ ಇವರು ಎಫ್ I R ಮಾಡೋಕ್ಕೆ ಎಷ್ಟು ಕಸರತ್ತು ಮಾಡ್ತಾ ಇದ್ದಾರೆ, ಮಾಡಿದರು ಸರ್.
ಹ್ಞೂ ಸರ್, ಹ್ಞೂ ಸರ್.
ಹಾಂ ಇದನ್ನೆಲ್ಲ ನಮ್ಮ ಸರ್, ಇದು ನಮ್ಮ ಕನ್ನಡ ಜನತೆ ಅಲ್ಲ, ಇಡೀ ಪ್ರಪಂಚದ ಜನತೆ ಎದುರು ನೋಡ್ತಾ ಇದ್ದಾರೆ ಸರ್ ಇದು.
ಸತ್ಯಾಂಶ ಪೈಲೆ ಬಂದೇ ಬರ್ತದೆ ಸರ್. ಹ್ಞೂ ನೋಡ್ತಾವೆ ಸರ್, ನೋಡ್ತಾವ್ರಿ ನೋಡ್ತಾವ್ರಿ.
ಹಣ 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 ಒಂದೇನಾ ಸರ್ ಇವ್ರು ಯಾರು? ಹೌದು ಸರ್,
ಅವರು ಟೈಮ್ ಟೈಮೇ ಕೊಡ್ತಿಲ್ಲ ಸರ್. ಒಂದು ರೂಪಾಯಿ ಕಮ್ಮಿ ಇದ್ರು ಸಮೇತ ದುಡ್ಡು ಬಿಸಾಕ್ತಾ ಇದ್ರು. ಮತ್ತೆ ಆ ಪುಸ್ತಕ, ಆ ಪುಸ್ತಕದಲ್ಲಿ ನಮ್ಮ ಮಂಜುನಾಥ ಸ್ವಾಮಿ ಫೋಟೋ ಇತ್ತು, ಆ ಪುಸ್ತಕ ಸಮೇತ ಬಿಸಾಕ್ತಾ ಇದ್ರು.
ಹೌದು ಹೌದು ಹೌದು.
ಈಗ ನಾವು ಜನರ ಜನರ ಜಾಗೃತಿ ಮೂಡಿಸಿದಾಗಿಂದ ಯಾರು ಕಟ್ತಾ ಇಲ್ಲ ಸರ್.
ಹಾಂ ಹಾಂ
ಕಟ್ತಾ ಕೆಲವ್ರು ಕಟ್ತಾ ಇದಾರೆ, ಕೆಲವ್ರು ಕಟ್ತಾ ಇಲ್ಲ.
ಸರ್ ನಾನು ಐವತ್ತು ಸಾವಿರ ನಮ್ಮ ಮನೇಲಿ ಬೇಡ ಬೇಡ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯೊಳಗೆ ನನಗೆ ಗೊತ್ತಿಲ್ದಂಗೆ ಸಂಘಕ್ಕೆ ಇದಾಗ್ಬಿಟ್ಟು ಐವತ್ತು ಸಾವಿರ ತಗೊಂಬಿಟ್ಟಿದ್ದಾಳೆ ಸರ್.
ಹ್ಞೂ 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 ಕಟ್
ನಾ ನಾನೇನು ಹೇಳಿದೆ, ಬೇಡ ನಮಗೆ ಲೋನ್ ಬೇಡಮ್ಮ ಅಂತೇಳಿ ಅದೇ ಪ್ರತಿನಿಧಿಗೆ ಹೇಳಿದೆ, ನಾನು ಬೇಡಮ್ಮ ನನಗೆ ಲೋನೇ ಬೇಡ ಅಂತ ಕಳ್ಸಿದ್ದು. ನಾನು ನೋಡಿದ ತಕ್ಷಣ ಓಡೋಗ್ಬಿಡ್ತಾಳೆ ಅಮ್ಮ.
ಹ್ಞೂ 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 ಹ್ಞೂ
ಬೇಡ ಬೇಡ ಅಂದರೆ ಇಲ್ಲ ಅಣ್ಣ ಬಂದಾಗಿದೆ, ಈಗ ಅದನ್ನು ವಾಪಸ್ ಕಳ್ಸೋಕೆ ಬರಲ್ಲ ಹಾಗೆ ಹೀಗೆ ಅಂತೇಳಿ ಏನೇನೋ ಬುಕ್ಕಾಳೆ ಬಿಟ್ಟು ನಮ್ಮ ಮನೆಯವ್ರಿಗೆ ಹಣ ತಂದುಬಿಟ್ಟಿದ್ದಾಳೆ ನಮ್ಮ ಮನೇಲಿ.
ಹ್ಞೂ ಹ್ಞೂ ಸರಿ ಸರಿ.
ಈಗ ಆಲ್ರೆಡಿ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ಸಾಲ ಇದೆ ಸರ್ ನಮ್ಮದು ಸಂಘದಲ್ಲಿ. ನಾನು ಅದಕ್ಕೆ ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆಲ್ಲ ಅಲ್ಲಿ ಇರೋ ಈ ಮೆಂಬರ್ಗಳಿಗೆಲ್ಲ ಹೇಳ್ತಾ ಇದ್ದೀನಿ, ಕಟ್ಟಬೇಡ್ರಿ, ಕಟ್ಟೋದು ಬೇಡ, ಕಟ್ಟಬೇಡ್ರಿ ಅಂದರೆ ಹೆಣ್ಮಕ್ಳುಗಳು ಏನು ಸರ್ ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ ಅವರು.
ಹ್ಞೂ ಸರಿ ಸರ್. ಹ್ಞೂ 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 ಅದಕ್ಕೆ ಸರ್ ಬೇಕಾದ್ರೆ ನಮ್ಮ ಹತ್ರ ಮಾತಾಡಿಸಿ, ನಾವು ಹೇಳ್ತೀವಿ ಅವ್ರಿಗೆಲ್ಲ ಯಾವ ಥರ ಬಂದಿದೆ ದುಡ್ಡು, ಯಾವ ಥರ ಇಲ್ಲ ಅಂತ ಪ್ರತಿಯೊಂದು ಹೇಳ್ತೀವಿ.
ಹಾಂ ಹಾಂ
ಅವ್ರು ಲೆಕ್ಕ ಕೊಡಲಿ, ಬೇಕಾದ್ರೆ ಕಟ್ಟೋಣಂತೆ. ನೀವು ದಯವಿಟ್ಟು ಕಟ್ಟಕ್ಕೆ ಹೋಗಬೇಡಿ ಸರ್.
ಹಾಂ
ಇವಾಗ ನಿಮಗೆ ಬಂದಿದೆಯಲ್ಲ ದುಡ್ಡು.
ಅದನ್ನು ಹೌದು ಸರ್, ಅದೇ ನನ್ನ ಫ್ರೆಂಡ್ ಒಬ್ಬ ಇದ್ದ ಇಲ್ಲಿ, ಅವನಿಗೂ ಅದೇ ಹೇಳ್ತಾ ಇದ್ದೆ ಕಟ್ಟಂಗಿಲ್ಲಪ್ಪ. ಅವನಿಗೆ ನೋ ಅಲ್ಲ ಸರ್, ಅವನೊಬ್ಬ ಬುದ್ಧಿವಂತನೇ, ಅವನು ಫೋಟೋಗ್ರಾಫರು. ಅವನು ಇದುವರೆಗೂ ಯೂಟ್ಯೂಬು ನೋಡಿಲ್ಲ, ನಿಮ್ಮದು ಈ ಥರದ್ದು ವೀಡಿಯೋಗಳನ್ನೇ ನೋಡಿಲ್ವಲ್ಲ ಸರ್.
ಹ್ಞೂ ಹ್ಞೂ
ಈಗ ತೋರಿಸ್ತೀನಿ, ಅವನು ಬಾಯಿ ಮೇಲೆ ಬೇ ಆಶ್ಚರ್ಯ ಪಟ್ಬಿಟ್ಟ.
ಹ್ಞೂ ಸರ್. ಸರಿ ಸರ್, ಅದೇ ಅದೇ ಸರ್, ಈಗ ನಾವು ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದೀವಿ ಸರ್.
ಹ್ಞೂ
ದಯವಿಟ್ಟು ಸಾಲ ತಗೊಳ್ಳಿ, ಅದರಲ್ಲಿ ಬೇಡ ಅಂತ ಹೇಳ್ತಾ ಇಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ತಗೊಳ್ಳಿ.
ಹಾಂ ಹಾಂ ಹಾಂ
ಅಕಸ್ಮಾತ್ ಬ್ಯಾಂಕಲ್ಲಿ ಸಾಲ ನಿಮ್ಮ ಹೆಸರಲ್ಲಿ ಇದ್ರೆ ಕಟ್ಟಿ, ಇಲ್ಲಾಂದ್ರೆ ಕಟ್ಟಕ್ಕೆ ಹೋಗ್ಬೇಡಿ. ಸ್ಟೇಟ್ಮೆಂಟ್ ನೋಡೇ ಕಟ್ಟಿ ಸರ್.
ಆಯಿತು ಸರ್, ಆಯಿತು ಸರ್. ಅದ್ರ ಬಗ್ಗೆನೇ ನಾನೀಗ ಸ್ವಲ್ಪ ಜಾಗೃತಿ ಮೂಡಿಸ್ತಾ ಇದ್ದೀನಿ ಎಲ್ರಿಗೂ. ಆಮೇಲೆ ಈ ವಿಚಾರಗಳು, ಈ ಏನು ಈ ಹೆಣ್ಮಕ್ಳ ಹತ್ಯೆ ಆಗಿರೋದು, ಇದನ್ನೆಲ್ಲ ಭಾಳಷ್ಟು ಜನಗಳಿಗೆ ಹೇಳ್ತಾ ಇದ್ದೀನಿ ಸರ್. ಅದರಲ್ಲಿ ಕೆಲವು ಯುವಕರೇ ಸರ್, ಏ ಇವ್ನಿಗೇನು ತಲೆ ಕೆಟ್ಟಿದೆ ಅಂತಾರಲ್ಲ ಸರ್, ಎಂಥ ಜನ ಸರ್ ನಮ್ಮ ಜನ, ಹೆಂಗೆ ಅವ್ರಿಗೆ ತಿಳಿ ಹೇಳೋದು ಅನ್ನೋದೇ ನನಗೆ ಒಂದೊಂದು ಸರಿ ಗೊತ್ತಾಗಲ್ಲ.
ಹ್ಞೂ
ಆಮೇಲೆ ಕೆಲವರೆಲ್ಲ ಹೌದಾ ಈ ಥರ ಇದೆಯಾ ಅಲ್ಲಿ ಅಂತೇಳಿ ಅವರು ಅವ್ರಿಗೆ ಆ ವಿಷಯ ಆವಾಗ ಫಸ್ಟ್ನೇ ಸರಿ ತಿಳಿದಾಗ ಅವ್ರು ಪಡೋ ಆಶ್ಚರ್ಯ ಅದನ್ನೆಲ್ಲ ನೋಡಿದಾಗ ಇನ್ನೂ ಜನ ಭಾಳ ಹಿಂದೆ ಇದ್ದಾರೆ ಸರ್ ನಮ್ಮ ಜನ.
ಹ್ಞೂ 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 ಸರ್, ಹ್ಞೂ ಸರ್.
ಅದೇ ಈ ಮೀಡಿಯಾಗಳು ಏನು ಮಾಡ್ತಾ ಇದ್ದಾರೆ ಸರ್ ಇವರು, ಯಾ ಅಲ್ಲ ಸರ್ ಇವ್ರು ಏನು ಏನಾದ್ರು ಇವ್ರ ಮೇಲೆ ಏನಾದರೂ ಅದೇ ಏನೋ ಏನಾದ್ರು ಅದೇ ಏನೋ ಆದೇಶ ತರ್ತಾರಲ್ಲ ಆ ಥರ ಪ್ರಚಾರ ಮಾಡಬಾರ್ದು ಅಂತ ನಾವು ತಂದಿರ್ಬೋದಾ ಸರ್?
ಹ್ಞೂ
ಹಾಂ
ಹಂಗೆ ತಂದಿದಾರ ಸರ್ ಗೊತ್ತಿಲ್ಲ ನಮಗೇನು, ಮನಿ ಕೊಟ್ಟು ಕೊಂಡ್ಕೊಂಡಿದಾರ ಚಾನಲ್ ಎಲ್ಲರನ್ನ ಗೊತ್ತಿಲ್ಲ ಸರ್, ನಂದು ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲದ ಬಗ್ಗೆ ಮಾತಾಡಬಾರ್ದು. ಹ್ಞೂ ನೋಡಿ, ಸ್ಯಾಟಲೈಟ್ ಮಾಧ್ಯಮದಲ್ಲಿ ಒಂದು ಸಮೇತ ನ್ಯೂಸ್ ಬರ್ತಾ ಇಲ್ಲ.
ಹಾಂ ಹಾಂ
ಇದು ಎಂಥ ಬ್ರೇಕಿಂಗ್ ನ್ಯೂಸ್ ಆದ್ರೂ ಸಮೇತ ಒಂದು ಒಂದು ನಿಮಿಷ ಎರಡು ನಿಮಿಷ ಸಮೇತ ಪ್ಲೇ ಆಗ್ತಿಲ್ಲ. ಅಂದ್ರೆ ಎಷ್ಟೊಂದು ಪ್ರಭಾವಿಗಳಿದ್ದಾರೆ ಸರ್ ಇವರು.
ಅಲ್ಲ ಸರ್, ನಿನ್ನೆ ಮೈ ಮೈ ಅಲ್ಲ ಅಲ್ವಾ, ಯಾವುದೋ ಒಂದು ಹೆಂಡ್ತಿ ಅವನು ಯಾರೋ ಗಂಡನ್ನ ನೀರಿಗೆ ತಳ್ಳಿದ್ಲು ಅನ್ನೋದನ್ನೇ ಹಾಕೊಂಡು ರುಬ್ತಿದಾರಲ್ಲ.
ಹ್ಞೂ ಹ್ಞೂ
ನಿನ್ನೆ ಮೈಸೂರಿನಲ್ಲಿ ಅಷ್ಟೊಂದು ಜನ ಸೇರಿ ಹೆಣ್ಮಕ್ಳು ಪಾಪ ಪುಟ್ಟ ಪುಟ್ಟ ಮಕ್ಕಳು ಎಲ್ಲ ಪ್ರಜ್ಞಾವಂತರು, ವಿದ್ಯಾವಂತರು, ಹೋರಾಟಗಾರರು, ಒಡನಾಡಿ ಸಂಸ್ಥೆ ನಮ್ಮ ಪರಶುರಾಮ್ ಅವರಾಗಲಿ, ಸ್ಟ್ಯಾನ್ಲಿ ಅವರು, ಆಮೇಲೆ ನಿನ್ನೆ ಮಹೇಶ್ ಅಣ್ಣವರು, ಆಮೇಲೆ ಸುಷ್ಮಾ ಅಕ್ಕ ಅವರು ಎಲ್ಲರೂ ಅಲ್ಲಿ ಬಂದು ಅಷ್ಟೊಂದು ಪ್ರತಿಭಟನೆ ಮಾಡ್ತಾ ಇದಾರಲ್ಲ, ಇವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ವಲ್ಲ ಸರ್?
ಹ್ಞೂ
ಎಂತ ಏನ್ ನಮ್ದು ಹಣೆ ಬರ.
ಏನ್ ಮಾಡೋಣ ಸರ್, ಹಂಗೈತೆ ಸರ್ ವ್ಯವಸ್ಥೆ. ಎಲ್ಲ ಭಯ ಸರ್, ಭಯ. ಮತ್ತೆ ನಾವೇನೋ ಧ್ವನಿ ಎತ್ತಿದ್ರೆ ನಾವಿರ್ತೀವೋ ಇಲ್ಲೋ ಅಂತ ಧ್ವನಿ ಎತ್ತಾ ಇಲ್ಲ, ಹಂಗಾಗಿ ಸರ್.
ಅದೇ ಆ ಭಯ ಎಲ್ಲಿವರೆಗೂ ಇರುತ್ತೆ ಸರ್ ಭಯ? ಹಾಂ, ಹಿಂಗಾದರೆ
ಸರ್ ನಾವು ನೋಡಿ ಸರ್, ಯಾ ಯಾವುದಕ್ಕೂ ಭಯ ಪಡಲ್ಲ ಸರ್. ನೀವು ಏನು ಹೇಳ್ತೀರ ಅದು ನಂಗೆ ಪ್ರಸಾರ ಮಾಡ್ತೀವಿ. ಇವತ್ತು ನಮ್ದ ಸರ್, ನಾಳೆ ನಮ್ದಲ್ಲ. ಹೋದ್ರೆ ಹೋಗ್ತೀವಿ ಬಿಡಿ ಸರ್, ನ್ಯಾಯದ ಪರವಾಗಿ ಹೋಗೋಣಂತೆ.
ಹೌದು ಅಷ್ಟೇ ಸರ್. ಅಲ್ಲ ಸರ್, ಈಗ ಇದು ಏನಾಗಿದೆ ಅಂದರೆ ಇವತ್ತು ಅಲ್ಲಿ ನಡೀತಾ ಇದೆ, ಆಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂತು, ಆಮೇಲೆ ಇವರು ಈ ಸಂಘಗಳು ಮಾಡಿದ ಮೇಲೆ ಇದನ್ನು ಇಡೀ ರಾಜ್ಯಕ್ಕೆ ವಿಸ್ತಾರ ಮಾಡ್ತಿದ್ದಾರೆ.
ಹ್ಞೂ
ಇನ್ನು ಮುಂದೆ ಮುಂದೆ ದೇಶಕ್ಕೆ ವಿಸ್ತ ವಿಸ್ತರಿಸಿ ಕೊನೆಗೆ ಇವ್ರು ಎಲ್ಲಿ ಯಾರನ್ನ ಏನು ಮಾಡಿದ್ರು ಕೂಡ ಕೇಸಿಲ್ಲ. ಹಾಂ, ಅವ್ನು ಹೊಡೆದ ಇವರೇ ಸರ್ವಾಧಿಕಾರ ಆಯ್ತು, ಅವ್ನು ಹೊಡೆದು ಬಿಸಾಕು, ಕೇಸಿಲ್ಲ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಹಿಂಗಾದರೆ ನಾಳೆ ನಮ್ಮನೆ ಬಾಗಿಲಿಗೆ ಬರೋದು ಬರೋ ಅಂಥ ಅವಕಾಶ ಭಾಳ ಇದೆ ಸರ್. ಇದನ್ನು ಜನಗಳು ಭಾಳ ಅರ್ಥ ಮಾಡ್ಕೋಬೇಕು ಫಸ್ಟು.
ಹೌದು ಸರ್, ಹೌದು. ಆದಷ್ಟು ಸರ್ ನೀವು ನಿಮ್ಮ ನಿಮ್ಮ ಊರಲ್ಲಿ ಯಾರಾದ್ರು ಸಾಲ ತಗೊಂಡಿದ್ರೆ, ಸಾಲ ಬ್ಯಾಂಕಲ್ಲಿ ಇದ್ರೆ ಮಾತ್ರ ಸಾಲ ಕಟ್ಟಿ, ಸ್ಟೇಟ್ಮೆಂಟ್ ದಾಖಲಾತಿ ಕೊಟ್ಟರೆ ಮಾತ್ರ ಕಟ್ಟಿ ಸರ್.
ಹ್ಞೂ
ದಾಖಲಾತಿ ಯಾವುದು ಕೊಡೋಕೆ ಹೋಗಿದ್ರೆ ಕಟ್ಲಕ್ಕೆ ಹೋಗ್ಲೇಬೇಡಿ ಸರ್ ನೀವು, ದಯವಿಟ್ಟು.
ಹಾಂ ಹ್ಞೂ ಹ್ಞೂ ಸರ್, ನಾನು ಇವಾಗ ಅದ್ರ ಬಗ್ಗೆ ಸ್ವಲ್ಪ ಜಾಗೃತಿ ಮೂಡಿಸ್ತಾ ಇದ್ದೀನಿ ಸರ್. ಈಗ ಇನ್ನೂ ಅದು ಇನ್ನೂ ಇವಾಗ ಮೊಳಕೆ ಹೊಡಿತಾ ಇದೆ ಸರ್. ನಾಳೆ ಹೆಮ್ಮರ ಆಗಿ ಈ ದುಡ್ಡು ಇವ್ರದ್ದೇನು ಬಡ್ಡಿ ದಂಧೆ ಖಂಡಿತವಾಗ್ಲೂ ನಿಲ್ಲೇಬೇಕು, ನಿಂತೇ ನಿಲ್ಲುತ್ತೆ ಸರ್.
ಹ್ಞೂ ಆಲ್ರೆ ಆಲ್ರೆಡಿ ಎಮ್ ಆರ್ ಆಗ್ಬಿಟ್ಟೆ ಸರ್. ನಾವು ಇನ್ನ ಇನ್ನು ಇದ್ರಲ್ಲಿ ಇದ್ದಂಗೆಲ್ಲ ಇನ್ನೂ ಎಮ್ ಆರ್ ಇನ್ನೂ ದೊಡ್ಡ ಮರ ಆಗೋಗ್ಬಿಡುತ್ತೆ ಸರ್.
ಹಾಂ
ಹಂಗಾಗಿ ಹೇಳ್ತಿರೋದು, ದಯವಿಟ್ಟು ಎಲ್ಲ ಸ್ಟಾಪ್ ಮಾಡಿ ಅಂತ ಹೇಳಿ ಸರ್. ದಾಖಲಾತಿ ಬ್ಯಾಂಕಲ್ಲಿ ಸಾಲ ಇದ್ರೆ ನಾವು ಕಟ್ಟೋಣ ಸರ್, ಬ್ಯಾಂಕಲ್ಲಿ ಸಾಲ ಇಲ್ಲ ಅಂದ್ರೆ ಕಟ್ಟೋದು ಬೇಡ ಸರ್.
ಹಾಂ
ಇವು ನಮ್ಮ ಉಂಡಿ ದುಡ್ಡು ಸರ್, ಇವು ಉಂಡಿ ದುಡ್ಡು ಮತ್ತೆ ಈ ಬೇರೆ ಬೇರೆ ದುಡ್ಡೆಲ್ಲ ಬಂದಿದೆ ಸರ್. ಹಂಗಾಗಿ ಹೇಳ್ತಿರೋದು.
ಹಾಂ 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 ಅದೇ ರಾಜಕಾರಣಿಗಳೆಲ್ಲ ರಾಜಕಾರಣಿಗಳೆಲ್ಲ ತಂದು ಸುರಿದಿದ್ದಾರೆ ಅನ್ಸುತ್ತೆ ಸರ್ ದುಡ್ಡನ್ನ.
ನಮ್ಮ ಆರ್ ಬಿ I
ಅದಕ್ಕೆ ಸರ್ ಅವರೆಲ್ಲ ನನ್ನಂಥವ್ರು ಅಷ್ಟು ಸಾವಿರಾರು ನೂರಾರು ಸಾವಿರಾರು ಜನ ಇದ್ದಾರೆ ಅಂತೇಳಿ ಬೊಗಳೋದು ಎಲ್ಲ ಸರ್. ಒಂದು ಸ್ವಲ್ಪನಾರು ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಸ್ವಲ್ಪನಾರು ಇದೆಯಾ ಸರ್? ಅಪ್ಪ ನಾವು ಇಂಥವ್ರನ್ನ ಓಟ್ ಹಾಕಿ ಗೆಲ್ಲಿಸಿ ನಾವು ಇವರು ನಮ್ಮನ್ನು ಆಳ್ತಾ ಇರೋದು ನಮಗೆ ನಾಚಿಕೆಗೇಡು ಸರ್ ನಿಜವಾಗ್ಲೂ.
ಇದನ್ನ ಜನ ಕರ್ನಾಟಕ ಜನತೆ ಅರ್ಥ ಮಾಡ್ಕೋಬೇಕು ಸರ್. ನಾವು ಒಂದೇ ಅರ್ಥ ಮಾಡ್ಕೊಂತ ಆಗಲ್ಲ, ಎಲ್ಲ ಜನತೆ ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ಸ್ಟಾಪ್ ಮಾಡಿಸ್ಬೇಕು. S K R D P ಎಂಬ ಸಂಬಂಧ ನಮ್ಮ ರಾಜ್ಯದಿಂದ
ಹೌದು ಸರ್,
ಹೊರಗಡೆ ಇಟ್ಬಿಡ್ಬೇಕು ಸರ್ ಇದನ್ನ. ಹಂಗಾದ್ರೆ ಮಾತ್ರ ನಮ್ಮ ಕರ್ನಾಟಕ ರಾಜ್ಯ ಉದ್ಧಾರ ಆಗುತ್ತೆ ಸರ್, ಇಲ್ಲ ಉದ್ಧಾರ ಆಗೋದಿಲ್ಲ.
ಹೌದು ಸರ್, ಹೌದು ಸರ್. ಆಮೇಲೆ ನೀವು ಮಾಡ್ತಾ ಇರೋದು ಒಂದು ಒಳ್ಳೆ ಪ್ರಯತ್ನ ಸರ್. ಇದು ಮಾಡ್ಬೇಕು ಸರ್. ಇದು ಈ ಥರ ಏನು ಈ ಥರ ಏನು ಅನ್ಯಾಯ ಅಲ್ಲಿ ಹೋಗಿ ನಿಜವಾಗ್ಲೂ ಅವರ ಅನು ಅನುಭವ ಆಗಿರೋಂಥ ಜನಗಳು ಮಾ ನೋಡಿ ಎಷ್ಟು ಜನ ಕಾಲ್ ಮಾಡ್ತಾ ಇದ್ದಾರೆ ಅಲ್ವಾ ಸರ್ ಈಗ?
ಏ ಸರ್, ಭಾಳ ನೀವು ನೀವು ಫೋನ್ ಮಾಡೋ ಹೊತ್ತಿನಾಗ ನಾಲ್ಕೈದು ಫೋನ್ ಬಂದಿದೆ ಸರ್.
ಅಲ್ವಾ ಸರ್? ಇದನ್ನ ಜನಗಳು ಜನ ಬೇಡ, ಈ ಈ ಈ ಮುಂಡೆ ಮಕ್ಕಳು ಈ ಏನು ಸ್ಯಾಟಲೈಟು ಟಿ ವಿ ಮಾಧ್ಯಮದ ತೋರಿಸೋದೇ ಬೇಡ ಬಿಡಿ, ನಾವೇ ಇದನ್ನ ಇಡೀ ಜನತೆಗೆ ತಲುಪ್ಸೋಣ ಸರ್.
ಏನು ಹ್ಞೂ ಹಾಂ ಸರಿ ಸರ್, ಅದನ್ನ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಎಲ್ಲಿಗೇನೋ ತಲುಪುತ್ತೋ ಅಲ್ಲಿ ಎಲ್ಲವರೆಗೂ ತಲುಪ್ಸೋಣ ಸರ್. ಈ ಚಾನಲ್ ಅಂದರೆ ಇನ್ನೊಂದು ಚಾನಲ್ ಆಯ್ತು ಸರ್.
ಇಲ್ಲ
ಒಟ್ಟೆ ನಮ್ಮ ನೋಡಿ ಸರ್, ನಮ್ಮ ಕರ್ನಾಟಕ ಜನತೆ ಸಪೋರ್ಟ್ ಮಾಡಿದ್ರೆ ನಾವು ಈ ಚಾನಲ್ ಬ್ಲಾಕ್ ಮಾಡಿದ್ರೆ ಇನ್ನೊಂದು ಚಾನಲ್ ಓಪನ್ ಮಾಡ್ತೀವಿ ಸರ್.
ಹೌದು
ನಾವು ಸರ್ ನಾವು ಚಾನಲ್ ಓಪನ್ ಮಾಡೋಕ್ಕೆ ದುಡ್ಡಿಲ್ಲ ಸರ್.
ಮಾಡ್ಬೇಕು ಸರ್, ಮಾಡಿ
ಸುಮ್ಮನೆ ಓಪನ್ ಮಾಡೋದು ಕೈ ಬಿಡೋದು ಅಷ್ಟೇ.
ಸರ್, ಒಳ್ಳೆ ಹಾಂ ಹಾಂ ಹಾಂ
ನಮಗೇನು ಮಾಹಿತಿ ಬೇಕಾ ಮಾಹಿತಿ ಎಲ್ಲ ಹಂಚ್ಕೊಂತ ಹೋಗ್ತಿರೋದು ಸರ್, ಅಷ್ಟೇ ಸರ್ ಮಾಡ್ತಿರೋದು ನಾವು.
ಹೌದು ಸರ್, ಇದು ಒಳ್ಳೆ ಬೆಳವಣಿಗೆ ಸರ್ ನಿಜವಾಗ್ಲೂ. ಇದನ್ನ ಮುಂದುವರಿಸಿ ಸರ್. ಭಾಳ ಜನಗಳಿಗೆ ಇನ್ನೂ ಇದು ತುಂಬ ಜನಗಳಿಗೆ ತಲುಪೇ ಇಲ್ಲ ಸರ್, ಈಗ ತಲುಪ್ತಾ ಇದೆ ಸರ್. ಇನ್ನು ಮುಂದೆ ಮುಂದೆ ಒಂದು ಎರಡಾಗಿ ಎರಡು ನಾಲ್ಕಾಗಿ ಹಿಂಗೆ ಒನ್ ಟು ಡಬಲ್ ಡಬಲ್ ಆಗಿ ಇಡೀ ರಾಜ್ಯದ ಮೂಲೆ ಮೂಲೆ ಸಣ್ಣ ಮಗುನೂ ಮಾತಾಡೋಂಗೆ ಆಗ್ಬೇಕು ಸರ್ ಇದು.
ಇಡೀ ಕರ್ನಾಟಕ ಜನತೆ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಸರ್ ಹಾಗೆ ಆಗುತ್ತೆ ಸರ್. ಇದು ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲರ ಮೇಲೆ ಇರ್ಬೇಕು ಸರ್ ಇದು.
ಖಂಡಿತ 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 ಸರ್, ಭಗವಂತ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಎಲ್ಲಿ ಇದ್ದಾರೆ ಅನ್ನೋದು ಇವಾಗ ತೋರಿಸ್ತಾ ಇದ್ದಾರೆ.
ಹಾಗಾಗಿ ಸರ್
ಖಂಡಿತವಾಗ್ಲೂ ನೀವು ಎಲ್ಲರ ಆಶೀರ್ವಾದ, ಎಲ್ಲರ ಒಂದು ಇದು ಪ್ರೀತಿ ಗಳಿಸ್ತಾ ಇದ್ದೀರಾ ಸರ್. ಖಂಡಿತವಾಗ್ಲೂ ಇದು ಒಂದು ಮುಂದೆ ದೊಡ್ಡ ಹಾಗೆ ಆಗುತ್ತೆ ಸರ್.
ಸರ್ ಹಾಂ ನೋಡಿ ಸರ್, ನಮ್ಗೆ ಏನು ಗೊತ್ತಿದ್ದಿಲ್ಲ, ಅದ್ರ ಬಗ್ಗೆನೇ ಗೊತ್ತಿದ್ದಿಲ್ಲ. ಅಂಥದ್ರಲ್ಲಿ ಆ ಸೌಜನ್ಯ ಎಂಬ ಶಕ್ತಿಯಿಂದ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಸರ್ ನಾವು.
ಹಾಂ ಹಾಂ ಹೌದು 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 ಸರ್. ಮಗು ಇವತ್ತು ಮಗು ಅಲ್ಲ ಸರ್, ಅದು ಒಂದು ದೇವಿ ಚಾಮುಂಡೇಶ್ವರಿನೇ ಅವತಾರ ಎತ್ತಿ ಬಂದಿರೋದು.
ಹೌದು ಸರ್, ಸತ್ಯ ಸರ್ ಇದು.
ಹಿಂದೆಲ್ಲ ನೋಡಿದೀವಲ್ಲ ಸರ್, ರಾಮಾಯಣ ಮಹಾಭಾರತ, ಅವರು ಹೌದು ದುಷ್ಟರು ಒಂದೇ ಸಾರಿ ಸಾಯಿಸ್ಬೋದಾಗಿತ್ತು ಭಗವಂತ.
ಹ್ಞೂ ಹ್ಞೂ
ಯಾಕೆ ಅದನ್ನ ಎಲ್ಲ ಇದು ಅವ್ರದ್ದು ಮಾಡಿದ ತಪ್ಪುಗಳನ್ನೆಲ್ಲ ಹಂಗೆ ಇಟ್ಟು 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 ಅವ್ರ ಕಾಲ ಬರ್ಬೇಕಲ್ಲ ಸರ್. ಹಂಗೆ ಸರ್ ಇವ್ರಿಗೂ ಕಾಲ ಹತ್ರ ಬಂದಿದೆ ಸರ್ ಈಗ.
ಬಂದಿದೆ ಸರ್, ಬಂದಿದೆ ಬಂದಿದೆ ದಯ ಬಂದಿದೆ ಸರ್. ಇದು ಸತ್ಯ, ಈಗ ಸತ್ಯಾಂಶ ಎಂಬುದು ಎಲ್ಲ ಜನತೆಗೆ ಗೊತ್ತಾಗ್ತಿದೆ ಸರ್. ಸ್ವಲ್ಪ ಅವೇರ್ನೆಸ್ ಮೂಡಿಸ್ಬೇಕು ಸರ್ ನಾವು.
ಹೌದು ಸರ್,
ಅವೇರ್ನೆಸ್ ಮೂಡಿಸಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಗೊತ್ತಾಗೋದು.
ಹೌದು ಸರ್.
ಹ್ಞೂ ಸರ್, ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್ ನಿಮ್ಮದು?
ಹಾಕಿ ಸರ್, ಏನು ತೊಂದರೆ ಇಲ್ಲ, ಹಾಕಿ ಸರ್, ಭಯ ಏನಿಲ್ಲ, ಹಾಕಿ ಸರ್.
ಹ್ಞೂ ಸರಿ ಸರ್, ಓಕೆ ಸರ್.
ಯಾಕೆ ಸತ್ಯ ಮಾತಾಡೋಕ್ಕೆ ಸತ್ಯ ಮಾತಾಡೋಕ್ಕೆ ಭಯ ಏನು ಸರ್?
ಹೌದು ಸರ್, ಹಾಂ ಸತ್ಯ ಅದೇ ಸರ್ ಹೇಳ್ತಿದ್ರು. ನಾವೇನು ಯಾವ ಯಾರ ಹೆಸರೆತ್ತಿ ಮಾತಾಡಿಲ್ಲ, ಇಂಥವ್ರು ಮಾಡಿರಂತ ಹೇಳಿಲ್ಲ. ಬಟ್ ಯಾರು ಏನು ಮಾಡ್ತಿದ್ರೆ ಅದನ್ನ ಸ್ವಲ್ಪ ತನಿಖೆ ಮಾಡಿ ಅಂಥವ್ರಿಗೆ ಶಿಕ್ಷೆ ಕೊಡಿ ಅಂತ ಹೇಳ್ತೀರ ಸರ್.
ಹಾಂ ಹೌದು ಹೌದು ಸರ್, ಹೌದು
ಅದ್ರಲ್ಲಿ ನಾನು ಇದ್ರೆ ನನಗೂ ಶಿಕ್ಷೆ ಕೊಡಿ, ನೀವಿದ್ರೆ ನಿಮಗೂ ಶಿಕ್ಷೆ ಕೊಡಲಿ ಅಂತ ಹೇಳ್ತೀರ ಸರ್ ಅಷ್ಟೇ. ತಪ್ಪು ಸರ್ ಶಿಕ್ಷೆ ಶಿಕ್ಷೆ ಆಗ್ಬೇಕು ಸರ್ ಅಷ್ಟೇ ನಮಗೆ.
ಸರ್ಕಾರ. ಹೌದು ಸರ್. ಸರ್ ಸರ್ ಕೇಂದ್ರ ಸರ್ಕಾರದವರು ಏನು ಇದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ವಲ್ಲ ಸರ್? ಏನು ಸರ್ ಇದು ದೌರ್ಭಾಗ್ಯ? ಅವ್ರನ್ನ ಬೇರೆ ರಾಜ್ಯಸಭಾ ಸದ ಸದಸ್ಯರು ಬೇರೆ ಮಾಡ್ಕೊಂಡಿದ್ದಾರೆ. ಹಾಂ ಅಯ್ಯಪ್ಪ.
ಹಂಗಾಗಿ ಏನು ತೊಂದರೆ ಇರ್ತಾ ಇಲ್ಲ ಸರ್.
ಹ್ಞೂ
ಎಲ್ಲ ಬರುತ್ತೆ ಸರ್, ಬರುತ್ತೆ ಬರುತ್ತೆ. ಯಾಕಂದ್ರೆ ಅವರಿಗೆಲ್ಲ ಸಾಕ್ಷಿ ಬೇಕಾಗಿದ್ವು, ಸಾಕ್ಷಿ ಈಗ ಬರ್ತಿದೆ ಸರ್.
ಬರಲಿ ಬರಲಿ. ಹೌದು ಸರ್, ಹೌದು ಸರ್, ಹೌದು ಸರ್.
ಒಬ್ಬೊಬ್ಬರ ಲೈನ್ ಕ್ಯೂ ಹಿಡಿದು ಬರ್ತಾ ಇದಾರಲ್ಲ, ಹಾಗಾಗಿ ಸಿಕ್ಕೇ ಸಿಗುತ್ತೆ ಸರ್ ನ್ಯಾಯ. ಎಲ್ಲಿಗೆ ಹೋಗುತ್ತೆ ಸರ್?
ಹಾಂ ಸರ್, ಈ ಮೂಲಕ ನಾನು ಇನ್ನೊಂದು ಮಾತು ಮಹೇಶ್ ಅಣ್ಣ, ತಿಮರೋಡಿ ಮಹೇಶ್ ಅಣ್ಣ ಅವ್ರಿಗೆ ಮತ್ತು ಗಿರೀಶ್ ಮಟ್ಟಣ್ಣವರ್ ಅವರಾಗಲಿ, ನಮ್ಮ ತಮ್ಮಣ್ಣ ಶೆಟ್ಟರು, ಆಮೇಲೆ ಏನು ಎಲ್ಲ ಸೌಜನ್ಯ ಹೋರಾಟಗಾರರು ಏನಿದ್ದಾರೆ ಎಲ್ಲ ಮುಂಚೂಣಿಯಲ್ಲಿ ಇರ್ತಕ್ಕಂಥ ನಾಯಕರಿಗೆ ಈ ಮೂಲಕ ನಾನು ತುಂಬ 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 ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ sir.
ಸ್ವಲ್ಪ ಹೇಳಿ ಸರ್. ಹ್ಞೂ ಹ್ಞೂ ಸರ್. ಹ್ಞೂ thank you sir, thank you thank you thank you sir.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ನೀವು ಹಾಡಿಯನ್ನ, ಅಂದರೆ ನಮ್ಮ ಕರ್ನಾಟಕದ ಧರ್ಮಸ್ಥಳ ಸಂಘದ ಅವ್ಯವಹಾರದ ಬಗ್ಗೆ ಮತ್ತು ಅಲ್ಲಿ ನಡೆತಕ್ಕಂಥ ಕೊಲೆ ಸುಲಿಗೆಗಳ ಬಗ್ಗೆ.
Okay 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 sir, okay okay.
ಸ್ನೇಹಿತರೆ ನೋಡಿ, ನನ್ನ ವಿಡಿಯೋನ ನೂರ ಎಂಟು ನೂರ ಆರು ವಿಡಿಯೋನ ಡಿಲೆಕ್ಟ್ ಮಾಡಿಸಿದರೆ ಮಾಡಿಸ್ಲಿ, ಪರವಾಗಿಲ್ಲ. ಇನ್ನೊಮ್ಮೆ ವಿಡಿಯೋ ಮಾಡೋನು ಮತ್ತೊಂದು ಹಾಕ್ತಾನೆ ಇರೋದು, ಹೆದರೋದು ಬೇಡ. ಹೆದರ್ಸೋಕೆ ಬರ್ತಾರಾ? ಬರಲಿ. ಕೋರ್ಟ್ ಆರ್ಡ್ರ್ ಆಗಿದೆಯಾ? ಸರಿ, ನಮ್ಮ ನಮಗೆ ಒಂದು ನೋಟಿಸ್ ಬರಲಿ, ನಮ್ಮ ಮನೆ ಹತ್ರ ಬರಲಿ, ಕರ್ಕೊಂಡು ಹೋಗಲಿ ಕೋರ್ಟಿಗೆ, ಕೋರ್ಟಲ್ಲಿ ಫೈಟ್ ಮಾಡೋಣ. ಆದರೆ ನಮ್ಮ ಚಾನಲನ್ನು ಬ್ಲ್ಯಾಕ್ ಮಾಡಿದರೆ ಕರ್ನಾಟಕ ಜನತೆ, ನಮ್ಮ ದೇಶದ ಜನತೆ, ದಯವಿಟ್ಟು ನಮಗೆ ಇದೇ ಥರ ಪ್ರೋತ್ಸಾಹ ಕೊಡಿ. ಮೊದಲು ಹೆಂಗೆ ಮೊದಲು ಯಾವ ಥರ ಕೊಡ್ತಾಯಿದ್ದಾರೆ ಇವಾಗಲೂ ಅದೇ ಥರ ಕೊಡಿ. ಇನ್ನೊಂದು ಚಾನಲ್ ಇನ್ನೊಂದು ಚಾನಲ್ ಓಪನ್ ಮಾಡ್ಕೊಂಡು ಬಿಡ್ತಾನೆ ಇರೋಣ. ನಮಗೇನಪ್ಪ ನ್ಯಾಯ ಸಿಗ್ಬೇಕು ಅಷ್ಟೇ, ಜಸ್ಟಿಸ್ ಸಿಗ್ಬೇಕು. ಜಸ್ಟಿಸ್ ಸಿಗೋ ತನಕ ನಾವು ಹೋರಾಟ ಮಾಡೋಣ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ಈಗ ಕಟೇರ ಫಿಲಮ್ದಲ್ಲಿ ಹೇಗೆ ಮೂಳೆಗಳ ರಾಶಿ ಬರ್ತಾಯಿತೋ ಅದೇ ಥರ ಬರ್ತಿದೆ, ವಾಚ್ ಮಾಡಿ.
ಸ್ವಲ್ಪ ದಿನ ಅಷ್ಟೇ. ನಾ ನಿನ್ನೆ ಇತ್ತು, ಬಟ್ ಮಿಸ್ ಆಗಿದೆ, ನಾಳೆಯಿಂದ ಬರುತ್ತೆ, ತಲೆ ಕೆಡಿಸ್ಕೊಬೇಡಿ. ಓಕೆ, thank you. ಇದೇ ಥರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇರ್ರಿ. ನೋಡೋಣ ಏನು ಮಾಡೋಣ ಮುಂದೆ ಏನಾಗುತ್ತಾ ಅದು ಮಾಡಲಿ. ಅವರ ನಾವಾ ನೋಡೇ ಬಿಡೋಣ. ಅಂದರೆ ನಾವೇನು ಸತ್ಯದ ಪರ ನಿಂತ್ಕೊಂಡು ಅವ್ರ ಅನ್ಯಾಯದ ಅನ್ಯಾಯ ಇರೋ ತಟ್ಟಿಗೆ ಅವರು ವೀಡಿಯೋನ ಡಿಲೆಕ್ಟ್ ಮಾಡಿಸ್ತಾ ಇರೋದು, ಚಾನಲ್ನ ಬ್ಲಾಕ್ ಮಾಡಿಸ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ಥರ ನಮಗೆ ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಾಚ್ ಮಾಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು.